Hi, welcome to my channel. ಇವತ್ತು ನಾವಿಷ್ಟು ಜನ ರೆಡಿಯಾಗಿ ದೇವಸ್ಥಾನಕ್ಕೆ ಅಂತ ಹೊರಡ್ತಾ ಇದ್ದೀರಿ ಇವಾಗ. ಇವಳು ಅಮಲು, ಪೂರ್ಣಿ ಫ್ರೆಂಡು. ಇವ್ರ ಜೊತೆ ಎಲ್ಲ ಸೇರಿಕೊಂಡು ಇವತ್ತು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಎಲ್ಲ ತಯಾರಿ ಮಾಡ್ತಾಯಿದ್ರಿ. ದೇವಸ್ಥಾನ ಯಾವುದು ಅಂತ ಹೇಳಿ ಅಲ್ಲೇ ತೋರಿಸ್ತೀನಿ, ಯಾವ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀರಿ, ಏನು ಮಾಡಿದ್ರಿ ಅಂತ. ಇನ್ನು ಬೆಳಗ್ಗೆಯಿಂದ ಮಳೆ ಇರೋದ್ರಿಂದ ಹೋಗೋಕ್ಕಾಗಿಲ್ಲ, ಅದಕ್ಕೆ ಸ್ವಲ್ಪ ಮಳೆ ಕಡಿಮೆ ಆದಮೇಲೆ ಹೋಗೋಣ ಅಂತ ಹೇಳಿ ನೈಟ್ ರೆಡಿ ಆದ್ರಿ. ನೈಟ್ ಹೋದ್ರೂ ಅಲ್ಲಿ ರಶ್ ಕಡಿಮೆ ಇರುತ್ತೆ, ಸ್ವಲ್ಪ ಬೇಗ ಹೋಗಿದ್ದೀರಂದರೆ ಫುಲ್ಲು ರಶ್ ಇರುತ್ತೆ. ಮಗುನ ಹಾಕ್ಕೊಂಡು ಮತ್ತೆ ಅಲ್ಲಿ ನಿಧಾನವಾಗಿ ಪೂಜೆ ಮಾಡ್ಸೋಕ್ಕಾಗಲ್ಲ ಅಂತೇಳಿ ನಿಧಾನವಾಗಿ ರೆಡಿ ಆಗಿದ್ದೀರಿ. ಟೈಮ್ ಇವಾಗ ಒಂಬತ್ತೂವರೆ. ಇನ್ನು ನಾನು, ನಮ್ಮ ಅಕ್ಕ ಮತ್ತು ಪೂರ್ಣಿ, ಅವಳ ಫ್ರೆಂಡು ಎಲ್ಲ ರೆಡಿಯಾಗಿ ಹೊರಡ್ತಾ ಇದ್ದೀರಿ. ಈ ರೋಡಲ್ಲಂತೂ ಮಳೆ ಬಿದ್ದು ಫುಲ್ಲು ಫಜೀತಿ ಆಗಿಬಿಟ್ಟಿದೆ.
ಅಪ್ಪ, ನಾವು ಎಲ್ಲಿಗೆ ಹೋಗ್ತಿರೋದು? ನಾವು ಎಲ್ಲಿಗೆ ಹೋಗ್ತಿರೋದು? ದೇವಸ್ಥಾನಕ್ಕ? ಏನು ದೇವಸ್ಥಾನಕ್ಕ? ಪೂಜೆ ಮಾಡಕ್ಕ? ಸ್ವಾಮಿಕ? ಹಾಂ,
ಡೋಲ್ ದೇವಸ್ಥಾನಕ.
ಡೋಲ್ ದೇವಸ್ಥಾನ ಎಲ್ಲೈತೋ? ಎಲ್ಲಿ?
ಅಜ್ಜಿ ಮನೆ ಐತೆ.
ಡೋಲ್ ಹೊಡಿತವ್ರಾ? ಯಾರ್ಯಾರು ಹೋಗ್ತಿರೋದು ನಾವು? ಹಾಂ ಹಾಂ
ನಾವೆಲ್ಲ ಹೋಗ್ತಾ ಇದ್ದೀವಿ.
ಹ್ಞೂ, ಸರಿ, ಆಯಿತು.
ನೋಡಿ, ನಾನು ಹೇಳಿದ್ನಲ್ಲ ದೇವಸ್ಥಾನ ಇದೆ. ಇದು ಏನು ದೇವಸ್ಥಾನ ಅಂದರೆ ದ್ರೌಪದಾಂಬ ದೇವಸ್ಥಾನ. ಇಲ್ಲಿ ಕರಗ ಮಾಡೋಕ್ಕೆ ಅದಕ್ಕೆಲ್ಲ ಇದೇ ದೇವಸ್ಥಾನದಲ್ಲಿ ಮಾಡೋದು ಅವರು. ಇನ್ನು ದೇವ್ರನ್ನೆಲ್ಲ ಪಲ್ಲಕ್ಕಿದಲ್ಲಿ ಕುಳ್ಳಿಸಿ ಎಲ್ಲ ಮೆರವಣಿಗೆ ತಗೊಂಡು ಬಂದು ಮತ್ತೆ ದೇವಸ್ಥಾನ ಹತ್ರ ನಿಲ್ಲಿಸಿದ್ದಾರೆ. ನಾವು ಬರೋದು ಸ್ವಲ್ಪ ಲೇಟ್ ಆಯ್ತಲ್ಲ, ಹಾಗೆ ದೇವಸ್ಥಾನ ಹತ್ರ ಬಂದು ಇದನ್ನೆಲ್ಲ ನೋಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡ್ರಿ. ಬಟ್ ನಾವು ಬರೋಷ್ಟರಲ್ಲಿ ಮೆರವಣಿಗೆ ಎಲ್ಲ ಆಗೋಗ್ಬಿಟ್ಟಿತ್ತು. ಸರಿ ಆಯಿತು, ಪೂಜೆ ಮಾಡಿಸ್ಕೊಳೋಣ ಅಂತೇಳಿ ದೇವಸ್ಥಾನ ಒಳಗಡೆ ಹೋಗ್ತಾಯಿದ್ದೀರಿ. ಬನ್ನಿ ಈ ದೇವಸ್ಥಾನ ನೋಡೋಣ. ಇದಕ್ಕೆ ದೇವಸ್ಥಾನಕ್ಕೆ ಎಲ್ಲ ನೀಟಾಗಿ ಅಲಂಕಾರ ಮಾಡಿದ್ದಾರೆ, ನೋಡೋಕ್ಕಂತೂ ತುಂಬ ಸಖತ್ತಾಗಿದೆ. ಬಟ್ ಏನಂದರೆ ಮಳೆ ಬಂದು ಸ್ವಲ್ಪ ಗಜಿಬಿಜಿ ಆಗಿಬಿಟ್ಟಿದೆ ಅಷ್ಟೇ. ಮಳೆ ಬಂದಿಲ್ಲ ಅಂದರೆ ಇನ್ನೂ ಸಖತ್ತಾಗಿರೋದು. ಇನ್ನು ಈ ಹೂಗಳು, ಈ ಪ್ಲ್ಯಾಸ್ಟಿಕ್ಕಲ್ಲಿರೋ ಹೂಗಳು ವೈಟು ಎಲ್ಲ ಇದು ನಮ್ಮ ಯಜಮಾನ್ರು ರೈ ಡೆಕೋರೇಷನ್ ಮಾಡಿರೋದು. ಇನ್ನು ಇದನ್ನೆಲ್ಲ ಒಳಗಡೆ ಯಾರು ಮಾಡಿರೋದಂತ ನನಗಷ್ಟು ಗೊತ್ತಿಲ್ಲ. ಆದರೂ ನೋಡೋಕ್ಕೊಂಥರ ತುಂಬ ಸೂಪರಾಗಿದೆ ದೇವಸ್ಥಾನದಲ್ಲಿ. ದೇವ್ರಿಗೆ ಮಾಡಿರೋ ಅಲಂಕಾರ ನೋಡ್ತಾ ಇದ್ದರೆ ಒಳಗಡೆನೇ ಕುತ್ಕೊಂಡು ಬಿಡೋಣ ಇನ್ನೂ ಸ್ವಲ್ಪ ಹೊತ್ತು ಅಂತ ಅನ್ನಿಸ್ತಾಯಿತ್ತು. ಎಲ್ಲ ದೇವ್ರುಗಳಿಗೂ ಅಷ್ಟೇ, ದೇವ್ರುಗಳು ಎಷ್ಟಿದಾವೋ ಅಷ್ಟಕ್ಕೂ ನೀಟಾಗಿ ಎಲ್ಲ ಅಲಂಕಾರ ಮಾಡಿ ಹೂವಲ್ಲಿ ನೋಡ್ತಾ ಇದ್ದರೆ ಏನೋ ಒಂಥರ ಖುಷಿ. ಇನ್ನು ಇವೆಲ್ಲ ದೇವರುಗಳಲ್ಲಿ ಒಬ್ಬೊಬ್ಬರು ಒಂದೊಂದು ಥರ ದೇವರುಗಳನ್ನ ಮಾಡಿಸಿ ಇಲ್ಲಿ ಪೂಜೆಗೆ ಅಂತ ಇಟ್ಟಿದ್ದಾರೆ. ಯಾರಿಗೆ ಯಾವ ಥರ ಅನುಕೂಲ ಆಗುತ್ತೋ ಆ ಥರ ದೇವರುಗಳನ್ನ ಮಾಡಿಸಿ ಅವ್ರಿಗಿಷ್ಟ ಬಂದಿದ್ದ ದೇವ್ರನ್ನ ಮಾಡಿಸಿ ಇಟ್ಟಿದ್ದಾರೆ. ಇದರಲ್ಲಿ ಕೃಷ್ಣ.
ರುಕ್ಮಿಣಿ, ಸುಭದ್ರ, ಅರ್ಜುನ, ಧರ್ಮರಾಯ, ಭೀಮ, ನಕುಲ, ಸಹದೇವ ಇಷ್ಟು ದೇವರುಗಳನ್ನ ಇಲ್ಲಿ ಇಟ್ಟು ರೆಡಿ ಮಾಡಿ ಇಟ್ಟಿದ್ದಾರೆ. ಇನ್ನು ಇದು ಗರ್ಭಗುಡಿ ಒಳಗಡೆ ಇರೋದು ದ್ರೌಪದಾಂಬ ಮತ್ತು ಧರ್ಮರಾಯ, ಅರ್ಜುನ, ಈ ಮೂರು ದೇವರುಗಳನ್ನ ಇದ್ರೊಳಗಡೆ ಇಟ್ಟು ಪೂಜೆ ಮಾಡೋಕ್ಕೆ ಅಂತ ಇದ್ರೊಳಗಡೆನೇ ಇಟ್ಬಿಟ್ಟಿದ್ದಾರೆ ಹಂಗೆ. ಇವರು ನಮ್ಮ ಯಜಮಾನವ್ರ ತಮ್ಮ. ನನ್ನ ಮಗನ್ನ ಎತ್ಕೊಂಡು ಫುಲ್ಲು ಗಿಲ್ಲಾಕೋದು ಅಂದರೆ ಇವನಿಗೆ ಫುಲ್ಲು ಇಷ್ಟ. ಸರಿ, ಇನ್ನು ಪೂಜೆ ಎಲ್ಲ ಮುಗೀತಲ್ಲ, ಬೇಗ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗೋಣ ಅಂತ. ನಾವು ಸ್ವಲ್ಪ ಲೇಟಾಗಿ ಬಂದಿರೋದ್ರಿಂದ ಇಲ್ಲಿ ಜನ ಕಮ್ಮಿ ಇದ್ದಾರೆ, ಯಾರೂ ಇಲ್ಲ, ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರಟೋಗಿದ್ದಾರೆ. ಇವರು ನಮ್ಮ ಯಜಮಾನವ್ರ ದೊಡ್ಡಮ್ಮ, ಅಂದರೆ ನನಗೆ ಅತ್ತೆ. ಯಾವಾಗಾದರೂ ದೇವಸ್ಥಾನಗಳಿಗೆ ಹೋದವಾಗ ಪೂಜೆ ಮಾಡಿಸ್ಕೊಳಕ್ಕೆ ಅಂತ ರಿಲೇಟಿವ್ಸು, ಗೊತ್ತಿರೋರು, ಫ್ರೆಂಡ್ಸು ಎಲ್ಲರೂ ಸಿಗ್ತಾರಲ್ಲ, ಏನೋ ಒಂಥರ ಅವ್ರನ್ನ ಮಾತಾಡಿಸ್ಕೊಂಡು ಬರೋದೇನೋ ಒಂಥರ ಸಮಾಧಾನ. ಯಾವಾಗಲೂ ಎಲ್ಲರೂ ಸಿಗಲ್ಲ, ಏನಾದರೂ ಈ ಥರ ಫಂಕ್ಷನ್ಗಳು ಮತ್ತು ದೇವಸ್ಥಾನಕ್ಕೆ ಏನಾದರೂ ಪೂಜೆಗಳಿಗೆ ಅಂತ ಹೋದರೆ ಮಾತ್ರನೇ ಎಲ್ಲರೂ ಸಿಗೋದು. ಇನ್ನು ಅವ್ರನ್ನೆಲ್ಲ ಮಾತಾಡಿಸ್ಕೊಂಡು ಮನೆಗೆ ಹೊರಡ್ತಾ ಇದ್ದೀರಿ. ಹೊರಗಡೆ ಬಂದು ಪ್ರಸಾದ ಎಲ್ಲ ತಗೊಂಡು ಹೋಗಬೇಕು ಅಂತ ಬಂದರೆ ಇನ್ನು ಇಲ್ಲಿ ದೇವ್ರನ್ನ ಹಂಗೆ ಕೂರಿಸಿ ಅದಕ್ಕೆ ಮಾಡಿರೋ ಅಲಂಕಾರನೆಲ್ಲ ನೋಡಿಕೊಂಡು, ಇದು ಬೆಳ್ಳಿ ರಥದಲ್ಲಿ ಬಾತ್ಕೋಳಿ ಇರೋ ರಥದಲ್ಲಿ ಇಟ್ಟಿದ್ದಾರೆ, ಚೆನ್ನಾಗಿದೆ ನೋಡೋಕ್ಕೆ ಅಂತ. ಫಸ್ಟೇ ಬಂದಿದ್ದರೆ ಮೆರವಣಿಗೆಲ್ಲ ನೋಡ್ಬೋದಾಗಿತ್ತು. ಇನ್ನು ನಮ್ಮ ಯಜಮಾನ್ರು ಮತ್ತು ಅವ್ರ ತಮ್ಮ ಅವರು ಪ್ರಸಾದ ಕೊಡೋಕ್ಕೆ ಅಂತ ನಿಲ್ಲಿಸ್ಬಿಟ್ಟಿದ್ದಾರೆ ಇಲ್ಲಿ, ಅವರೇ ಕೊಡ್ತಾ ಇದ್ದಾರೆ ಪ್ರಸಾದನ. ನನಗಂತೂ ನಮ್ಮ ಯಜಮಾನ್ರು ಈ ಥರ ಏನಾನ ಕೆಲಸ ಮಾಡ್ತಾಯಿದ್ರೆ ಏನೋ ಒಂಥರ ಖುಷಿ ನೋಡೋಕ್ಕೆ ಅವ್ರನ್ನ. ಅವ್ರು ಯಾವಾಗಲೂ ಏನೂ ಕೆಲಸ ಮಾಡೋಕ್ಕೆ ರೆಡಿ ಇರಲ್ಲ. ಇನ್ನು ಮಳೆದಲ್ಲಿ ಫುಲ್ಲು ಎಲ್ಲ ರೋಡೆಲ್ಲ ನೀರು ತುಂಬ್ಕೊಂಡ್ಬಿಟ್ಟಿದೆ. ನಿಧಾನವಾಗಿ ಮನೆಗೆ ಹೋಗ್ತಾಯಿದ್ದೀರಿ ಇನ್ನು.